ಫಾರೂಕ್ ಅಜಯ್. ನಾನು ಈ ಸೋಷಿಯಲ್ ಮೀಡಿಯಾ ಮುಖಾಂತರ ಜಾಬ್ ಹೈಲೈಟ್ ಮಾಡುತ್ತಿದ್ದೇನೆ. ಫಸ್ಟ್ ಟೈಮ್ ಆಗಿರುತ್ತೆ ಇದು. ಯಾಕೆಂದರೆ ಇದರ ಮುಂಚೆ ನಾನು ಜಾಬ್ ಹೈಲೈಟ್ ಮಾಡ್ತಾ ಇರೋದು ಡೈರೆಕ್ಟ್, ಸೋಷಿಯಲ್ ಡೈರೆಕ್ಟ್ ಆಗಿರುತ್ತೆ. ಒಂದು ಫ್ರೆಂಡ್ಸ್ ಮುಖಾಂತರ ಅಥವಾ ಮಾಡ್ತಾ ಇದ್ದದ್ದು ಫ್ರೆಂಡ್ಸ್ ಮುಖಾಂತರ ಅಥವಾ ಫ್ಯಾಮಿಲಿ ಅಥವಾ ಕೊಲೀಗ್ಸ್ ಮುಖಾಂತರ ಡೈರೆಕ್ಟ್ ಆಗಿ ಸೋಷಿಯಲ್ ನಾವು ಜಾಬ್ ಹೈಲೈಟ್ ಮಾಡ್ತಾ ಇದ್ದೇವೆ. ನಮಗೆ ಯಾಕಂದರೆ ನಾನು ಹಲವಾರು ವರ್ಷಗಳಿಂದ ದುಬೈಯಲ್ಲಿ ಬ್ಯಾಂಕ್ ಇಂಡಸ್ಟ್ರಿಯಲ್ಲಿದ್ದಾಗ ನಮಗೆ ಫೀಲ್ಡ್ ವೆರಿಫಿಕೇಶನ್ ಆಗಿ ಕೆಲಸ ಮಾಡ್ತಾ ಇದ್ದೆ. ಆಗ ನಮಗೆ ಹಲವು ಕಾಂಟ್ಯಾಕ್ಟ್ಗಳಿತ್ತು. ಆಗ ನಾವು ಹಲವು ಜನರಿಗೆ ಜಾಬ್ ಮಾಡ್ತಾ ಇದ್ದೇವೆ, ಮಾಡಿಕೊಡ್ತಾ ಇದ್ದೇವೆ. ಅದು ಡೈರೆಕ್ಟ್ ಕಾಂಟ್ಯಾಕ್ಟ್, ಯಾಕಂದರೆ ಜನರಿಗೆ ಡೈರೆಕ್ಟ್ ಆಗಿ ನಾವು ತಲುಪಿಸ್ತಾ ಇದ್ದೆವು. ಈಗ ನನಗೆ ನಾನು ಕೆಲವು ಸಮಯಗಳಿಂದ ಓನ್ ಬಿಸ್ನೆಸ್ ಮಾಡುವುದರಿಂದ ನನಗೆ ಡೈರೆಕ್ಟ್ ಆಗಿ ಜನರಿಗೆ ತಲುಪಿಸಲು ಸಮಯ ಸಿಗುತ್ತಿಲ್ಲ. ಆದುದರಿಂದ ನಾನು ಈಗ ಡೈರೆಕ್ಟ್ ಯೂಟ್ಯೂಬ್ ಮುಖಾಂತರ, ಯಾಕಂದರೆ ಸೋಷಿಯಲ್ ಮೀಡಿಯಾ ಮುಖಾಂತರ ಅಥವಾ ಫೇಸ್ಬುಕ್ ಅಥವಾ ಇನ್ಸ್ಟಾಗ್ರಾಮ್ ಮುಖಾಂತರ ಜನರಿಗೆ ತಲುಪಿಸಲು ಒಂದು ಪ್ಲಾನ್ ಮಾಡಿದ್ದೇವೆ. ಅದಕ್ಕೆ ಪ್ರಯತ್ನ ಮಾಡುತ್ತೇನೆ. ಅದಕ್ಕೆ ಬೇಕಾಗಿ ನಾನೀಗ ಫಸ್ಟ್ ಟೈಮ್ ಆಗಿರುತ್ತೆ ಸೋಷಿಯಲ್ ಮೀಡಿಯಾ ಮುಖಾಂತರ ಬರ್ತಾ ಇದ್ದೇನೆ. ನಮಗೆ ಈಗ ಅಂದರೆ ನಾನು ಹಲವಾರು ವರ್ಷಗಳಿಂದ UAE 2008 ಇಂದ ಬ್ಯಾಂಕ್ ಇಂಡಸ್ಟ್ರಿಯಲ್ಲಿ ಇರುವಾಗ ಹಲವು ಕಾಂಟ್ಯಾಕ್ಟ್ ನಮಗೆ ಇತ್ತು. ಅಂದರೆ ನಾವು ಫೀಲ್ಡ್ ವೆರಿಫಿಕೇಶನ್ ಕೆಲಸ ಮಾಡ್ತಾ ಇದ್ದದ್ದು. ಫೀಲ್ಡ್ ವೆರಿಫಿಕೇಶನ್ ಅಲ್ಲಿ ಇರುವಾಗ ಹಲವು ಕಾಂಟ್ಯಾಕ್ಟ್ ಇರುವುದರಿಂದ, ಹಲವು ಕಂಪನಿಗಳು, ಹಲವು ಸಂಸ್ಥೆಗಳ ಕಾಂಟ್ಯಾಕ್ಟ್ ಇರುವುದರಿಂದ ಡೈರೆಕ್ಟ್ ಆಗಿ ಅಂದರೆ ಓನರ್ಗಳ, ಡೈರೆಕ್ಟ್ ಓನರ್ ಅಥವಾ ಕಂಪನಿಯ ಮ್ಯಾನೇಜರ್ ಅಥವಾ ಅದರ ಸಂಸ್ಥೆಗಳ ಅಥರೈಸ್ ಪರ್ಸನ್ಗೆ ಕಾಂಟ್ಯಾಕ್ಟ್ ಇರುವುದರಿಂದ ನಮಗೆ ಹಲವು ಜಾಬ್ ಬರ್ತಾ ಇತ್ತು. ಅದು ನಾವು ಹಲವು ಜನರಿಗೆ ತಲುಪಿಸಿ ಹಲವು ಜನರಿಗೆ ನಾವು ಅದರಿಂದ ಅನುಕೂಲವಾಗಿದೆ. ಹಲವು ಫ್ಯಾಮಿಲಿಗಳು ಇವತ್ತು ಗ್ರೋತ್ ಆಗಿ ಒಳ್ಳೆ ಲೆವೆಲ್ಗೆ ಬಂದಿದ್ದಾರೆ. ಆದ್ದರಿಂದ ಈಗ ನಮಗೆ ಅದೇ ಕಂಪನಿಯವರು, ಹಲವು ಕಂಪನಿಗಳು ನಮಗೆ ಲಾಸ್ಟ್ ಮೆನಿ ಸ್ವಲ್ಪ ದಿವಸಗಳಿಂದ, ಸ್ವಲ್ಪ ತಿಂಗಳಿಂದ ನಮಗೆ ಕಾಲ್ ಮಾಡಿ ಕೇಳ್ತಾ ಇದ್ದಾರೆ, ನಮಗೆ ಜನ ಬೇಕಾಗಿದೆ, ನೀವು ಮುಂಚೆ ನಮಗೆ ಜನ ಮಾಡಿಕೊಟ್ಟಿದ್ದೀರಿ, ನಮಗೇನು ಜನ ಬೇಕಾಗಿದ್ದಾರೆ ಅಂತ ಹೇಳಿ. ಆಗ ನನಗೆ ಅದಕ್ಕೆಲ್ಲ ಸಮಯ ಈಗ ಸಿಗುವುದಿಲ್ಲ. ಯಾಕೆಂದರೆ ನನಗೆ ಓನ್ ಬಿಸ್ನೆಸ್ ಮಾಡ್ತಾ ಇದ್ದೀನಿ. ಓನ್ ಬಿಸ್ನೆಸ್ ಮಾಡೋದರಿಂದ ನನಗೆ ಅದಕ್ಕೆ ಸಮಯ ಮೀಸಲಿಡಲು ಸರಿಯಾದ ಇದು ಸಿಗುವುದಿಲ್ಲ, ಸಮಯ ಸಿಗುವುದಿಲ್ಲ. ಸಮಯದ ಒಂದು ಕೊರತೆ ಇರುವುದರಿಂದ, ಸಮಯದ ಕೊರತೆಗೆ ಅಂದರೆ ನನಗೆ ನನ್ನ ಓನ್ ಬಿಸ್ನೆಸ್ ಮೈಂಟೈನ್ ಮಾಡಲಿಕ್ಕೆ ಸ್ವಲ್ಪ ಸಮಯ ಬೇಕಾಗುತ್ತೆ. ಅದರಿಂದ ನನಗೆ ಇದಕ್ಕೆ ಬೇಕಾಗಿ ನಾನೊಂದು ಆಪ್ಷನ್ ಅಂದರೆ ಕಂಡು ಹಿಡಿದು, ಯಾಕಂದರೆ ನನಗೆ ಕಂಪನಿಯವರು ಆಗಾಗ ಪದೇ ಪದೇ ನನಗೆ ಕಾಲ್ ಮಾಡಿ ಕೇಳ್ತಾ ಇದ್ದಾರೆ, ನಮಗೆ ಜನ ಬೇಕಾಗಿದೆ, ಹೇಗಾದರೆ ಮಾಡಿ, ಇದು ಮಾಡಿ ಅಂತೇಳಿ. ಆದರೆ ನಾನು ಇದರಿಂದ ಬೇರೆ ಜನರಿಗೆ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ಆದರೂ ಹೆಲ್ಪ್ ಆಗಲಿ. ಯಾಕಂದರೆ ಈಗ ನಾನೀಗ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಜಾಬ್ ಬೇಕಾದರೆ ಅವ್ರು ನನಗೆ ಕಾಲ್ ಮಾಡ್ತಾರೆ, ಮತ್ತು ನಮಗೆ ಅದು ಎಲ್ಲ ಸಮಯದಲ್ಲಿ ನಮಗೆ ಆನ್ಸರ್ ಮಾಡಲಿಕ್ಕೂ ಕಷ್ಟ ಆಗುತ್ತೆ. ಆದುದರಿಂದ ನಾನೀಗ ಡೈರೆಕ್ಟಾಗಿ ಜಾಬ್ ಯೂಟ್ಯೂಬ್ ಮುಖಾಂತರ ಡೈಲಿ ಡೈಲಿ ಅಪ್ಡೇಟ್ ಜಾಬ್ ಯಾವಾಗೆಲ್ಲ ಇರುತ್ತೆ ಆ ದಿವಸ ಅಪ್ಡೇಟ್ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೇನೆ. ಹಾಗೆ ಯಾಕಂದರೆ ಎಷ್ಟು ಜನ ಜಾಬ್ ಇಲ್ಲದೆ ಕಷ್ಟಪಡುವ ಎಷ್ಟು ಜನ ಇದ್ದಾರೆ. ಯಾಕಂದರೆ ನಮ್ಮ ಜಾಬ್ ದುಬೈಯಲ್ಲಿ ಜಾಸ್ತಿಯಾಗಿ ನಾವು ಜಾಬ್ ಮಾಡಿಕೊಡೋದೆಲ್ಲ ದುಬೈಗೆ. ದುಬೈ ಅಂದರೆ UAE, UAE ಅದು ಅಬುದಾಬಿ ಬರುತ್ತೆ. ಅಬುದಾಬಿ ಆಗಲಿ, ಶಾರ್ಜಾ ಆಗಲಿ, ಮತ್ತು ಅಜ್ಮಾನ್, ಫುಜೈರಾ, ರಾಸಲ್ ಕೈಮಾ, ಉಮ್ಮುಲ್ ಕೊಯಿನ್, ಈ ಥರ ಏಳು ಸ್ಟೇಟ್ಗಳಿದೆ UAE ಅಲ್ಲಿ. ಈ ಏಳು ಸ್ಟೇಟ್ಗಳಿಗೆ ನಮಗೆ ಒಂದು ಪರಿಚಿತವಾದ ಒಂದು ಒಂದು ಊರಾಗಿದೆ. ಯಾಕೆಂದರೆ ನಾನು ಹಲವಾರು ವರ್ಷಗಳಿಂದ ಅಲ್ಲಿ UAE ಅಲ್ಲಿ ಕೆಲಸ ಮಾಡ್ತಾ ಇದ್ದೆ. ಅದರಿಂದ ನನಗೆ ಹಲವು ಕಂಪನಿಗಳ ಕಾಂಟ್ಯಾಕ್ಟ್ ಇರುವುದರಿಂದ ಹಲವು ಆಫರ್ಗಳು ನಮಗೆ ಬರ್ತಾ ಇದೆ. ಅದರಿಂದ ನಾನು ಈಗ ಜನರಿಗೆ ತಲುಪಲಿಕ್ಕೆ ಒಂದು ಅನುಕೂಲವಾಗಲಿ ಎಂಬ ಒಂದು ಉದ್ದೇಶದಿಂದ ಯೂಟ್ಯೂಬ್ ಇದು ಮಾಡ್ತಾ ಇದ್ದೇನೆ. ಅದೇ ನಮ್ದು ಇನ್ನು ಡೈಲಿ ಅಪ್ಡೇಟ್, ಡೈಲಿ ಅಂದರೆ ಆಫರ್ ಯಾವಾಗೆಲ್ಲ ನಮಗೆ ಬರುತ್ತೆ, ಕಂಪನಿಯವರು ನಮಗೆ ಯಾವಾಗೆಲ್ಲ ಜಾಬ್ ಹೈಲೈಟ್ ನಮ್ಮ ಹತ್ರ ವೇಕೆನ್ಸಿ ನಮಗೆ ಬರುತ್ತೆ, ಆವಾಗ ನಾನು ಯೂಟ್ಯೂಬ್ ಮುಖಾಂತರ ಜನರಿಗೆ ಈ ಜಾಬನ್ನು ತಲುಪಿಸಲು ಪ್ರಯತ್ನಿಸ್ತೇನೆ. ಈಗ ನಮಗೆ ಈಗ ಕರೆಂಟ್ ಇರೋದು ಸೇಲ್ಸ್ ಮ್ಯಾನ್ ಕಮ್ ಡ್ರೈವರ್ ಆಗಿರುತ್ತೆ. ಅದು ಸೇಲ್ಸ್ ಮ್ಯಾನ್ ಕಮ್ ಡ್ರೈವರ್ ಅಂದರೆ ಅಬುಧಾಬಿಯಲ್ಲಿ ಅದು ಲೈಟ್ ವೆಹಿಕಲ್ ಲೈಸೆನ್ಸ್ ಇರಬೇಕಾಗುತ್ತೆ UAEದು. ಅವರಿಗೆ ಫ್ರೆಷರ್ ಅಪ್ಲೈ ಮಾಡ್ಬೋದು. ಫ್ರೆಷರ್ ಮೀನ್ಸ್ ಅವರಿಗೆ UAE licence must ಇರಬೇಕು. ಒಳ್ಳೆ ಸ್ಯಾಲ್ರಿ, ಒಳ್ಳೆ ಪ್ಯಾಕೇಜ್ ಕೊಡ್ತಾರೆ. ಅದು ನಿಮಗೆ ನಾವು ಅದರ ಕಂಪನಿಯ ಅಥರೈಸ್ಡ್ ಪರ್ಸನ್ ನಂಬರ್ ನಾವು ಮೆನ್ಷನ್ ಮಾಡ್ತೇವೆ ಇಲ್ಲಿ ಕೆಳಗಡೆ. ಮತ್ತೆ ಎರಡನೇದು ಅಲ್ ಸಮಕ್. ಮತ್ತೆ ಎರಡನೇದಾಗಿ ಅಲ್ ಸಮಕ್ ಅಬುಧಾಬಿಯಲ್ಲಿ ಎರಡು ಜನ, ಗ್ರೋಸರಿಯಲ್ಲಿ ಎರಡು ಜನ ಬೇಕಾಗಿದೆ. ಗ್ರೋಸರಿಗೆ ಎರಡು ಜನ ಅಂದರೆ ಸೇಲ್ಸ್ ಮ್ಯಾನ್ ಆಗಿ ಎರಡು ಜನ ಬೇಕಾಗಿದೆ. ಅದು ಸಹ ಅವರಿಗೆ ಅರ್ಜೆಂಟ್ ಬೇಕಾಗಿದೆ. ಅವರ ಕಾಂಟ್ಯಾಕ್ಟ್ ನಂಬರ್ 0555939432, 0555939432. ಅವರಿಗೆ ಎರಡು ಸೇಲ್ಸ್ ಮ್ಯಾನ್ ಅರ್ಜೆಂಟ್ ಬೇಕಾಗಿದೆ. ಮತ್ತೊಂದು ಮೂರನೇದು ಅಜ್ಮಾನ್. ಅಜ್ಮಾನ್ ಅಂದರೆ ಈ ದುಬೈ ಮತ್ತು ಶಾರ್ಜಾ ಪಕ್ಕದಲ್ಲಿರುವ ಊರಾಗಿದೆ. ಅವರಿಗೆ ಒಂದು ಬೈಕ್ ಡ್ರೈವರ್ ಬೇಕಾಗಿದೆ. ಅವರು ಮೊನ್ನೆಯಿಂದ ಡೈಲಿ ನಂಗೆ ಕಾಲ್ ಮಾಡ್ತಾ ಇದ್ದಾರೆ. ನಿನ್ನೆ ಸಹ ಕಾಲ್ ಮಾಡಿದ್ರು. ಅವರಿಗೆ ಅರ್ಜೆಂಟ್ ಜನ ಬೇಕಾಗಿದೆ ಅಂತ ಹೇಳ್ತಾ ಇದ್ದಾರೆ. Bike driver at least 2 years experience ಕೇಳ್ತಾ ಇದ್ದಾರೆ. UAE experience ಬೇಕಾಗುತ್ತೆ. 2 ಇಯರ್ಸ್ ಇಲ್ಲದ್ರೆ at least 1 years ಆದರೂ ಆಗ್ಬೋದು. ಅವರಿಗೆ ಜನ ಅರ್ಜೆಂಟ್ ಬೇಕಾಗಿದ್ದಾರೆ. ಅವರ ಕಾಂಟ್ಯಾಕ್ಟ್ ನಂಬರ್ 0544290786. ಅವರ ಕಾಂಟ್ಯಾಕ್ಟ್ ನಂಬರ್ 0544290786. ಈ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಈ ಜಾಬಿನ ವಿವರಗಳನ್ನು ಕೇಳಿ ತಿಳಿಯಬಹುದು. ಮತ್ತೆ ಅದೇ ನಾ ಹೇಳಿದ ಸ್ಪೆಷಲ್ ಆಗಿ ನೀವು ಅವರಿಗೆ ಕಾಲ್ ಮಾಡುವಾಗ ಒಂದನೇ ಎರಡನೇ ಸಾರಿ, ಒಂದು ಸಾರಿ ಅವ್ರು ತೆಗೆದಿದ್ರೆ ಎರಡನೇ ಪ್ರಯತ್ನ ಮಾಡಿ, ಎರಡನೇ ಪ್ರಯತ್ನ ಮಾಡ್ಬೋದು. ಮೂರನೇದಾಗಿ ಮತ್ತೆ ಅವರಿಗೆ ನೀವು ಡಿಸ್ಟರ್ಬ್ ಮಾಡಬೇಡಿ. ಮತ್ತೆ ನೀವು ವಾಟ್ಸಪ್ ಮುಖಾಂತರ ಅವರನ್ನು ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ, ಮತ್ತೆ ಅವರೇ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಯಾಕಂದರೆ ಯಾವ ಸಮಯದಲ್ಲಿ ಹೇಗೆ ಯಾವ ಬ್ಯುಸಿ ಇರ್ತಾರೆ ಅಂತೇಳಿ ಯಾರಿಗೂ ಹೇಳೋಕ್ಕಾಗಲ್ಲ. ಯಾಕಂದರೆ ಅವರು ಸ್ಪೆಷಲ್ ಆಗಿ ಅವರು ಓನರ್ ಅಥವಾ ಮ್ಯಾನೇಜರ್ ಈ ನಂಬರ್ ಆಗಿರುತ್ತೆ. ಮತ್ತು ಈ ಥರದ ಜಾಬ್ ವಿವರ ಏನಾದರೂ ನಿಮಗೆ ಅಪ್ಡೇಟ್ ಬೇಕಾದರೆ ನಮ್ಮ ಚಾನೆಲ್ಗಳನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇದನ್ನು ಫಾಲೋ ಅಪ್ ಮಾಡ್ಬೋದು, ಇನ್ಸ್ಟಾಗ್ರಾಮ್ ಫಾಲೋ ಅಪ್ ಮಾಡ್ಬೋದು, ಮತ್ತು ಫೇಸ್ಬುಕ್ ಸಹ ಮುಖಾಂತರ ನಾವು ಡೈಲಿ ಜನರಿಗೆ ತಲುಪಲು ಪ್ರಯತ್ನಿಸ್ತಿದ್ದೇವೆ. Okay, thank you. ಈ ಥರದ job vacancy ತಿಳಿಯಲು ಬೇಕಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ಥರ ಇನ್ಸ್ಟಾ ಫೇಸ್ಬುಕ್ಕನ್ನು ಫಾಲೋ ಅಪ್ ಮಾಡಿ. ಮತ್ತೆ ಹೊಸ ವೇಕೆನ್ಸಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಗುಡ್ ಬೈ. ಮತ್ತ್ಯಾಕೆ ತಡ, Habibi come _to Dubai.